ಕಾರ್ಯಕ್ರಮದ ರೂವಾರಿಯಾದಂಥ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಅದನ್ನು ನಮ್ಮನ್ನು ಸಂಪರ್ಕಿಸಿದರು ಹಾಗೂ ಅವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಕಾರ್ಯಕ್ರಮದ ರೂವಾರಿಯಾದಂಥ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಅದನ್ನು ನಮ್ಮನ್ನು ಸಂಪರ್ಕಿಸಿದರು ಹಾಗೂ ಆನೇಕಲ್ ತಾಲೂಕಿನ ಎಲ್ಲ ಕೆಲವು ದಲಿತ ಮುಖಂಡರು, ಸರ್, ಇದೊಂದು ಸಂವಿಧಾನ ಆಚರಣೆ ಕಾರ್ಯಕ್ರಮವನ್ನು ಮಾಡೋಣ ಅಂತ 2 ದಿವಸ ಹಿಂದೆ 24ನೇ ತಾರೀಕಿಗೆ ಸಾಯಂಕಾಲ ಅದು 7 ಗಂಟೆಗೆ ಬಂದು ಹೇಳಿದ್ರು. ಸೊ ಪ್ರತಿ ವರ್ಷವೂ ಸಂವಿಧಾನ ದಿನಾಚರಣೆಯನ್ನು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಜಿಲ್ಲೆಯಾದ್ಯಂತ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಅದು ತಾಲೂಕಾ ಮಟ್ಟದಲ್ಲಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ತಿಳಿದು ಅದನ್ನು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಇದ್ದಂಥ ಎಲ್ಲ ದಲಿತ ಮುಖಂಡರೆಲ್ಲ ವಿಧಾನಸೌಧ ಮುಂದೆನೇ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಆದರೆ ಇದೊಂದು ಮುಖಂಡರು ಇಲ್ಲಿ ನಮ್ಮ ತಾಲೂಕಿನಲ್ಲಿಯೂ ಸಹ ಮಕ್ಕಳಿಗೆ, ಇಲ್ಲಿಯ ಸಮಾಜದ ಮುಖಂಡರಿಗೆ ಗೊತ್ತಾಗಲಿ, ಈ ಕಾರ್ಯಕ್ರಮ ತಾಲೂಕು ಮಟ್ಟದಿಂದ ಪ್ರಾರಂಭ ಮಾಡೋಣ ಅಂತ ಒಂದು ಚಿಕ್ಕ ಆಸೆಯನ್ನು ವ್ಯಕ್ತಪಡಿಸಿದಾಗ ನಾವೆಲ್ಲರೂ ಒಂದು ಎಷ್ಟೇ ಆಗಲಿ ಚಿಕ್ಕ ದೊಡ್ಡದಾಗಲಿ ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡೋಣ ಸೊ ಅಂತ ಹೇಳಿ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಬೇಕಾದ್ರೆ ಅವರು ಖುಷಿಯಿಂದ ಒಪ್ಪಿಕೊಂಡು ಈ 2 ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹಿರಿಯರು, ಅಕ್ಕ ತಂಗಿಯರು, ತಾಯಿ ತಂಗಿಯರು, ತಾಯಂದಿರು ಹಾಗೂ ಆನೇಕಲ್ ತಾಲೂಕಿನ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ತಾಲೂಕಾಡಳಿತದ ಪರವಾಗಿ ಸ್ವಾಗತ ಹಾಗೂ ಧನ್ಯವಾದಗಳು ತಿಳಿಸುತ್ತೇನೆ. ಈಗಾಗಲೇ ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿದಂಥ ಶ್ರೀಯುತ ರಘುಪತಿ ಡಿ.ವಿ. ಇವರನ್ನು ಸಹ ನಾನು ತಾಲೂಕಾಡಳಿತದ ಪರವಾಗಿ ಸ್ವಾಗತ ಕೋರುತ್ತಾ, ಅವರು ತಮ್ಮ ಉಪನ್ಯಾಸದಲ್ಲಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಅಂಬೇಡ್ಕರ್ ಅವರ ಸಾಧನೆ, ಅಂಬೇಡ್ಕರ್ ಅವರ ಕಂಡಂಥ ಕನಸುಗಳ ಬಗ್ಗೆ ಸವಿಸ್ತಾರವಾಗಿ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಈಗ ನಾನು ಏನೇನು ವಿಚಾರ ಮಾಡ್ಕೊಂಡ್ ಬಂದಿದ್ದೆ ಅವೆಲ್ಲ ಅವ್ರು ಹೇಳಿಬಿಟ್ಟಿದ್ದಾರೆ. ಈಗ ನಾನು ಮತ್ತೆ ಅದನ್ನೇ ಹೇಳೋದ್ರಿಂದ ಅರ್ಥ ಇಲ್ಲ ಅಂತ ಬಯಸುತ್ತಾ, ಸೊ ಅದೇ ರೀತಿಯಾಗಿ ವೇದಿಕೆ ಮೇಲಿದ್ದಂಥ ನನ್ನ ಎಲ್ಲ ತಾಲೂಕು ಮಟ್ಟದ ಸಹ ಅಧಿಕಾರಿಗಳಿಗೆ ಸ್ವಾಗತ ಕೋರುತ್ತಾ, ನಾನು ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ನನ್ನ ಅನಿಸಿಕೆ ಒಂದೇ ಮಾತಿನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Be educated and be empowered. ಎಲ್ಲಿವರೆಗೆ ನೀವು ಶಿಕ್ಷಿತರ ಆಗಲ್ವೋ ಅಲ್ಲಿವರೆಗೆ ನೀವು ಸಬಲಿತ ಆಗುವುದಿಲ್ಲ ಅನ್ನುವ ಒಂದು ಅವರ ಸಂದೇಶವನ್ನು ತಾವು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ನಾವು ಇವತ್ತ ಇಷ್ಟು ಶಿಕ್ಷಣವನ್ನು ಹೊಂದಿದ್ದರೂ ಸಹ ಪ್ರತಿದಿನ ಮೂಢನಂಬಿಕೆಯಲ್ಲಿ ಬದುಕ್ತಾ ಇದ್ದೀವಿ.
ನಮಗೆ ಕಷ್ಟದ ಕಾಲ ಬಂತಂದರೆ ದೇವರು ಬಂದು ನಮಗೆ ಸಹಾಯ ಮಾಡ್ತಾನೆ. ಅಥವಾ ನಮಗೆ ಯಾವುದೋ ಒಂದು ಕಷ್ಟದ ಕಾಲ ಬಂತಂದರೆ ನಮ್ಮ ತಂದೆ ತಾಯಿ ನಮಗೆ ಸಹಾಯ ಮಾಡ್ತಾರೆ, ಅಣ್ಣ ತಮ್ಮಂದಿರು ಸಹಾಯ ಮಾಡ್ತಾರೆ, ಅಕ್ಕ ತಂಗಿಯರು ಸಹಾಯ ಮಾಡ್ತಾರೆ, ಸಮಾಜ ನಮಗೆ ಸಹಾಯ ಮಾಡ್ತಾರೆ. ಆದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕಷ್ಟದ ಕಾಲದಲ್ಲಿ ಇವು ಯಾವೂ ಅವರಿಗೆ ಸಹಾಯ ಮಾಡಲಿಲ್ಲ. ಅವರ ವಿದ್ಯೆ, ಅವರ ಪರಿಶ್ರಮ, ಅವರು ಕಂಡಂಥ ಕನಸನ್ನು ಸಾಧನೆ ಮಾಡಲಿಕ್ಕೆ ಅವರು ಪಟ್ಟಂಥ ಕಷ್ಟನೇ ಅವರಿಗೆ ಸಹಾಯ ಮಾಡಿದೆ. ಅದಕ್ಕೆ ನಮ್ಮ ಜೀವನವನ್ನು ನಾವು ಯಾವ ರೀತಿಯಾಗಿ ರೂಪಿಸ್ಕೋಬೇಕಂತಂದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನವನ್ನು ನೆನೆಸ್ಕೊಂಡ್ರೆ ಅದನ್ನು ನಮ್ಮ ಜೀವನದಲ್ಲಿ 1%, 100%ಅಲ್ಲಿ 1% ನೀವು ಪ್ರತಿದಿನ ಒಂದು ಮಾತನ್ನು ನೆನೆಸ್ಕೊಂಡು ನೀವು ಮನೆಯಿಂದ ಹೊರಗೆ ಬನ್ನಿ. ಆವಾಗ ನೀವು ನೋಡುವಂಥ ಸಮಾಜ ನಿಮ್ಮ ದೃಷ್ಟಿಗೆ ಬೇರೆನೇ ಕಾಣುತ್ತೆ. ನಮಗೆ ವಾಕ್ಯ ಸ್ವಾತಂತ್ರ್ಯ ಸಿಕ್ಕಿದೆ, ಎದರಿಂದ ಸಿಕ್ಕಿದೆ? ಸಂವಿಧಾನದಿಂದ ಸಿಕ್ಕಿದೆ. ಇವತ್ತು ನಾವು ಈ ಕುಂತು ನಾನು ಮಾತಾಡಬೇಕಾದ್ರೆ ತಪ್ಪಾದ್ರೂ ನೀವು ಅದನ್ನು ತಪ್ಪು ಅಂತ ಪ್ರಶ್ನಿಸುವಂಥ ಹಕ್ಕು ಕೊಟ್ಟಿದ್ದ್ಯಾರು? ಸಂವಿಧಾನ ಕೊಟ್ಟಿದೆ. ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಬೇಕು. ಸಮಾಜಕ್ಕಾಗಿ ನಾವು ದುಡಿಬೇಕಾದ್ರೆ ಸಂವಿಧಾನದಲ್ಲಿದ್ದಂಥ ಒಂದು ಶಬ್ದವನ್ನು ಪ್ರತಿದಿನ ನೀವು ಓದಿ ಮನೆಯಿಂದ ಹೊರಗಡೆ ಬನ್ನಿ. ಆವಾಗ ನೀವು ನೋಡುವಂಥ ಸಮಾಜ ನಿಮ್ಮ ದೃಷ್ಟಿಕೋನಿಯಲ್ಲಿ ಬೇರೆ ಇರ್ತದೆ. ಇಲ್ಲಂದ್ರೆ ನಾವು ದಿವಸ ಬರ್ತೀವಿ, ಅದೇ ಮಾತು ಹೇಳ್ತೀವಿ. ತಹಶೀಲ್ದಾರ್ ಆಫೀಸ್ಗೆ ಹೋದ್ವಿ ಸರ್, ಅದು ಹಂಗಾಯ್ತು ಸರ್, ಹಿಂಗಾಯ್ತು ಸರ್, ಆ ಶಿಕ್ಷಣ ಇಲಾಖೆಗೆ ಹೋದೆ, ಆ ಟೀಚರ್ ಹಿಂಗಂದ್ರು ಸರ್, ಹಿಂಗಂದ್ರು. ಇನ್ನೊಬ್ಬರ ಮೇಲೆ ಬಟ್ಟು ಮಾಡಿ ತೋರಿಸೋದೇ ನಮ್ಮ ಕೆಲಸ ಆಗ್ಬಾರ್ದು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಇದಕ್ಕಲ್ಲ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಮಾಜಕ್ಕೆ ನಾವು ಏನು ಕೊಡುಗೆ ಕೊಡಬೇಕು ಅನ್ನೋದು ನಮ್ಮ ಹಕ್ಕಿದೆ. ಸಮಾಜ ನಮ್ಗೆ ಏನು ಮಾಡಿದೆ ಅಂತ ಕೇಳೋ ಹಕ್ಕಿಲ್ಲ. ನಮಗೆ ಮಾಡೇ ಮಾಡುತ್ತೆ ಸಮಾಜ, ಎಲ್ಲ ಮಾಡೇ ಮಾಡುತ್ತೆ. ಬಟ್ ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅದನ್ನು ನಾವು ನಮಗೆ ತಿಳ್ಕೋಬೇಕು. ಅದಕ್ಕೆ ನೀವು ಎಲ್ಲರೂ ಶಿಕ್ಷಿತರಾದರೆ ನೀವೇ ಸ್ವಾವಲಂಬಿ ಆಗ್ತೀರಿ. ಅದನ್ನು ನಿಮ್ಮ ಸಾಯುವವರೆಗೆ ಕೊನೆಯವರೆಗೆ ಇರೋದು ಒಂದೇ ಆಸ್ತಿ, ಅದು ನಿಮ್ಮ ವಿದ್ಯೆ. ಅದನ್ನು ಯಾರೂ ಕಸ್ಕೊಳ್ಳಲ್ಲ. ಇವತ್ತು ನೋಡ್ರಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಇವತ್ತು ಅವರು ಗತಿಸಿ ಹೋಗಿ ಎಷ್ಟು ವರ್ಷ ಆದರೂ ನಾವು ಇವತ್ತಿಗೂ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿಯೊಂದು ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿ ದಿನನಿತ್ಯ ನೆನೆಸ್ತೀವಿ. ಮನೆಯಲ್ಲಿ ಜಗಳ ಆದ್ರೆ ನನಗ ನಿನಗ ಆಸ್ತಿ ಪಾಲ್ ಸಿಗ್ಲಿಲ್ಲ ಅಂದ್ರೆ ಅಣ್ಣಗ ತಮಗೇನ್ ಹೇಳ್ತೀವಿ? ನೀನು ಕೊಡ್ಲಿಲ್ಲ ಅಂದ್ರೆ ನಾನು ಕೋರ್ಟಿಗೆ ಹೋಗಿ ಕೇಳ್ತೀನಿ. ಇವತ್ತು ಸಾಮಾಜಿಕ ಸೌಲಭ್ಯಗಳನ್ನು, ಸರ್ಕಾರಗಳನ್ನು ನೀಡುವ ಸೌಲಭ್ಯಗಳನ್ನು ಅಧಿಕಾರಿಗಳು ನಿಮಗೆ ಸರಿಯಾಗಿ ಮುಟ್ಟಿಸ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ಸರ್, ನಾವು ಮೇಲಾಧಿಕಾರಿಗಳಿಗೆ ಹೋಗ್ತೀವಿ, ದೂರು ಕೊಡ್ತೀವಿ, ನಮ್ಮ ಹಕ್ಕನ್ನು ನೀವು ಕೊಡಬೇಕು ನಮ್ದಂತ ಹೋರಾಟ ಮಾಡ್ತೀವಿ. ಸೊ ಎಲ್ಲ ಇಂಥವೆಲ್ಲ ನಮ್ಮ ಅಸ್ತ್ರಗಳನ್ನು ಕೊಟ್ಟೋಗಿದ್ದಾರೆ. ಆ ಅಸ್ತ್ರಗಳನ್ನು ನೀವು ಸಮಾಜದ ಒಳಿತಿಗಾಗಿ ಉಪಯೋಗಿಸ್ಕೊಂಡ್ರೆ ನಾವು ಇನ್ನೂ ಸೂರ್ಯ ಚಂದ್ರರಿರೋವರೆಗೆ ಈ ಸಂವಿಧಾನದ ಪವಿತ್ರತೆಯನ್ನು ಕಾಪಾಡ್ತೀವಿ. ಅದನ್ನು ನಾವು ಅರ್ಥ ಮಾಡ್ತೀವಿ.
ಎಲ್ಲಿವರೆಗೆ ಸೂರ್ಯಚಂದ್ರ ಇರ್ತಾರೋ ನಮ್ಮ ದೇಶದ ಸಂವಿಧಾನ ಅಷ್ಟೇ ಪಾವಿತ್ರ್ಯತೆ ಇರ್ತದೆ. ನಾನೊಬ್ಬನ ಏನೋ ಮಾತಾಡಿದೆ, ಇನ್ನೊಬ್ಬರು ಏನೋ ಮಾತಾಡಿದ್ರು, ಮತ್ತೊಬ್ಬರು ಏನೋ ಮಾತಾಡಿದ್ರು, ಯಾರು ಏನೋ ಸಂವಿಧಾನಕ್ಕೆ ಇದು ಆಗಲ್ಲ. ಸಂವಿಧಾನ ಅದರದ್ದೇ ಆದಂಥ ಒಂದು ಸ್ಥಾನದಲ್ಲಿದೆ. ಈಗ ಹೇಳಿದ್ರಲ್ಲ, ಎಲ್ಲ ಧರ್ಮಗಳಲ್ಲಿ ಅವ್ರದ್ದವ್ರದ್ದೇ ಗ್ರಂಥ ಇದೆ. ಮಾನವ ಧರ್ಮಕ್ಕೆ ಒಂದೇ ಗ್ರಂಥ, ಅದು ಸಂವಿಧಾನ. ಅದಕ್ಕೆ ವಿಶ್ವ ಮಾನವ ಅಂತ ಅವ್ರಿಗೆ ಸಿಕ್ತು. ವಿಶ್ವ ಮಾನವ ಅಂತ ಹೆಸರು ಅಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಿಗ್ಬೇಕಾದ್ರೆ ಮಾನವರು ಏನು ಬರೀ ಭಾರತ ದೇಶದಲ್ಲಿದ್ದಾರೆ? ಭೂಮಿ ಎಲ್ಲಿದೆ, ಪ್ರಪಂಚದ.